ನಮಸ್ಕಾರ ಸ್ನೇಹಿತರೆ, ಭಾನುವಾರದ ವ್ಲಾಗ್ಗೆ ಸ್ವಾಗತ. ಸೊ ನಾನು ನಿಮಗೆ ಇವತ್ತು ಒಂದು ಪಾಟಲ್ಲಿ ಎಷ್ಟು ಗಿಡಗಳನ್ನು ಬೆಳೆಸ್ಬೋದು ಅಂತ ತೋರಿಸ್ತೀನಿ. ಆ್ಯಕ್ಚುಲಿ ನಮ್ಮ ಮನೆಯಲ್ಲಿರೋ ಒಂದು ಪಾಟಲ್ಲಿ ಇಷ್ಟೊಂದು ಗಿಡಗಳನ್ನ ಹಾಕಿದ್ದೀವಿ. ಅದರಲ್ಲಿ ಯಾವ್ಯಾವ ಗಿಡ ಇದ್ದಾವೆ ಅಂತ ನಾನು ನಿಮಗೆ ಇವತ್ತು ಹೇಳ್ತಾ ಹೋಗ್ತೀನಿ. ಸೊ ಮೊದಲು ಈ ಪಾಟಲ್ಲಿ ತುಳಸಿ ಗಿಡ ಮಾತ್ರ ಇತ್ತು. ಸೊ ಈಗ ಮಿನಿಮಮ್ ಅಂದ್ರೂ ಒಂದು 8ರಿಂದ 10 ಗಿಡಗಳಿದ್ದಾವೆ. ಆ ಗಿಡಗಳು ಯಾವುವು ಅಂತ ನಾನು ನಿಮಗೆ ಒಂದೊಂದೇ ತೋರಿಸ್ತಾ ಹೋಗ್ತೀನಿ. ಸೊ ನೋಡಿ, ಈಗ ಇಲ್ಲಿ ನೋಡ್ತಾ ಇದ್ದೀರಲ್ವಾ, ಇದು ನಿಂಬೆ ಸಸಿ. ಇದನ್ನು ನಾನು ಆ್ಯಕ್ಚುಲಿ ನಾರ್ಮಲಿ ನಾವು ಮನೆಗೆ ನಿಂಬೆಹಣ್ಣು ತೊಗೊಂಬರ್ತೀವಲ್ಲ, ಅದರದ ಬೀಜ ತೊಗೊಂಡು ಒಂದೆರಡು ಮೂರು ಹಾಕಿದ್ದೆ. ಸೊ ಇದು ಈಗ ಮೊಳಕೆ ಹೊಡೆದು ನಾಟಿದೆ. ಸೊ ಅದರ ಜೊತೆ ಇನ್ನೊಂದು ನಿಂಬೆ ಸಸಿ ಇಲ್ಲೇ ಇದೆ, ಅದನ್ನು ತೋರಿಸ್ತೀನಿ. ಸೊ ಟೋಟಲ್ ಇಲ್ಲಿ 2 ಸಸಿ ಇದೆ ನೋಡಿ. ಇದು ನಿಂಬೆ ಸಸಿ ಆ್ಯಕ್ಚುಲಿ. ಸೊ ಇದು ಬಂದ್ಬಿಟ್ಟು ಇದು ಶುಂಠಿದು. ಶುಂಠಿ ನಾನು ನಾರ್ಮಲಿ ಮಾರ್ಕೆಟಿಗೆ ಹೋಗುವಾಗ ಸ್ವಲ್ಪ ಅದು ಮೊಳಕೆ ಹೊಡೆದಿತ್ತು, ಅದನ್ನೇ ತಂದು ಇಲ್ಲಿ ಇಟ್ಟಿದ್ದೀನಿ. ಇದೊಂದು ಮೊಳಕೆ ಹೊಡೆದಿದೆ. ಸೊ ಅದಾದ ನಂತರ ಇಲ್ಲೊಂದು ಶುಂಠಿ ಇದೆ ನೋಡಿ, ಇಲ್ಲಿ ನಿಮಗೆ ಕಾಣುತ್ತೆ. ಸೊ ಇಲ್ಲೊಂದು ಶುಂಠಿ ಇದೆ. ಓಕೆ, ನಂತರ ನಾನು ಒಂದ್ಸಾರಿ ಹಲಸಿನ ಬೀಜನ ಹಾಕಿದ್ದೆ. ಎಷ್ಟಂದರೆ ಮಿನಿಮಮ್ ಅಂದರೆ ಒಂದು 10ರಿಂದ 15 ಹಲಸಿನ ಬೀಜ ಹಾಕಿದ್ದೆ. ಅವೆಲ್ಲ ಹಲಸಿನ ಬೀಜಗಳು ಈಗ ಮೊಳಕೆ ಹೊಡೆದು ಸಸಿಯಾಗಿದ್ದಾವೆ. ಅವನ್ನು ಕೂಡ ತೋರಿಸ್ತೀನಿ ನೋಡಿ. 10ರಿಂದ ಒಂದು 15 ಬೀಜಗಳು ಹಾಕಿದ್ದೆ. ಬಟ್ ಇದರಲ್ಲಿ ಮಿನಿಮಮ್ ಅಂದ್ರೂ 5ರಿಂದ 6 ಹಲಸಿನ ಸಸಿಗಳು ನಾಟಿದ್ದೇವೆ. ಸೊ ಇದು ಒಂದು, ಸೊ 2, 3, ಮತ್ತು 4, 4, 5, 6, 6 ಇದೆ. ಮತ್ತು ಈ ಕಡೆ ಬದಿಯಲ್ಲಿ ಒಂದಿದೆ. ಸೊ ಟೋಟಲ್ಲು 7, ಮತ್ತು ಇದರಲ್ಲಿ ಒಂದು ಇನ್ನೊಂದಿದೆ 8. ಟೋಟಲು 7ರಿಂದ 8 ಹಲಸಿನ ಸಸಿ ನೆಟ್ಟಿದೆ. ಇದು ಸ್ವಲ್ಪ ಎತ್ತರ ಆದ ನಂತರ ಸೊ ತೋಟದಲ್ಲಿ ಹೋಗಿ ನಾಟಿ ಮಾಡಬೇಕು. ಸೊ ನಿಂಬೆ ಸಸಿ ಮತ್ತು ಹಲಸಿನ ಸಸಿಗಳ ಜೊತೆಗೆ ಇದು ಇನ್ನೊಂದು ಬಳ್ಳಿ ಇದೆ. ಅದು ಬಳ್ಳಿ ನೀವು ಎಲ್ಲರೂ ನೋಡಿರ್ತೀರ. ಸೊ ಆ ಬಳ್ಳಿ ಬಂದ್ಬಿಟ್ಟು ಶಂಖಪುಷ್ಪ ಹೂವು ನೋಡಿರ್ತೀರಲ್ವ, ಅದೇ ಶಂಖಪುಷ್ಪ ಹೂವದ ಬಳ್ಳಿ ಇದು. ಸೊ ನೋಡಿ, ಅದು ಹೀಗೆ ಹೀಗೆ ಬೆಳ್ಕೊಂಡು ಎಲ್ಲಿವರೆಗೆ ಹಬ್ಬಿದೆ. ಸೊ ಇದು ಬೆಂಗಳೂರಲ್ವಾ, ಸೊ ಇಲ್ಲಿ ಯಾವುದೇ ರೀತಿ ಚಪ್ರ ಹಾಕೋದಕ್ಕೆ ಅವಕಾಶ ಇಲ್ಲ. ಸೊ ಹಿಂಗಾಗಿ ಅದನ್ನು ಇಲ್ಲಿ ವೈರ್ಗೆ ಬಿಟ್ಟಿದ್ದೀನಿ. ಸೊ ಅದು ವೈರ್ಗೆ ಹಬ್ಕೊಂಡು ಹೋಗ್ತಾ ಇದೆ. ಸೊ ಈಗ ಆಲ್ರೆಡಿ ಈ ಬಳ್ಳಿಯಲ್ಲಿ ಹೂಗಳಾಗೋಕ್ಕೆ ಸ್ಟಾರ್ಟ್ ಆಗಿದೆ. ಸೊ 2 ವಾರದಿಂದ ಹೂಗಳಾಗಿದೆ. ಸೊ ಹೂಗಳನ್ನ ನಾನು ಯೂಸ್ವಲಿ ಕಿತ್ಕೊಳ್ತೀನಿ. ಕಿತ್ಕೊಂಡು ಅದರದ್ದು ನಾವು ಜ್ಯೂಸ್ ಮಾಡಿಕೊಂಡು ಕುಡಿಬೋದು, ಅಥವಾ ನಾರ್ಮಲಿ ಕಷಾಯ ಮಾಡಿಕೊಂಡು ಕುಡಿಬೋದು. ಸೊ ಅದನ್ನು ದೇವರಿಗೆ ಇಡೋದಕ್ಕೂ ಕೂಡ ನಾವು ಯೂಸ್ ಮಾಡ್ಬೋದು. ಬಟ್ ಈ ಹೂಗಳನ್ನ ಕಿತ್ಕೊಳ್ಳದೆ ಇದ್ದರೆ ಅದು ಈ ರೀತಿ ಕಾಯಿ ಆಗುತ್ತೆ. ಇದನ್ನು ಮತ್ತೆ ನಾವು ನಾರ್ಮಲಿ ನಾಟಿ ಮಾಡೋದಕ್ಕೆ ಯೂಸ್ ಮಾಡ್ಬೋದು. ನೋಡಿ, ಎಷ್ಟೊಂದು ಹೂಗಳನ್ನ ನಾನು ಹರ್ಕೊಳ್ದೆ ಹಂಗೆ ಬಿಟ್ಟಿದ್ದೀನಿ. ಸೊ ಹೆಂಗೆ ಕಾಯಿ ಆಗಿದೆ. ಸೊ ನೋಡಿ, ಎಷ್ಟೊಂದು ಕಾಯಿ ಆಗಿದೆ.
ಸೊ ಈ ಎಲ್ಲ ಕಾಯಿಗಳು ಸ್ವಲ್ಪ ಬಲ್ತು ದೊಡ್ಡ ಒಣಗಿದ ಮೇಲೆ ಅದೇ ಬೀಜನ ನಾವು ಬೇರೆ ಕಡೆ ನಾಟಿ ಮಾಡೋಕ್ಕೆ ಯೂಸ್ ಮಾಡ್ಬೋದು. ಸೊ ಯೂಶ್ವಲಿ ಇದರಲ್ಲಿ ತುಳಸಿ ಗಿಡನೂ ಇದೆ. ಬಟ್ ತುಳಸಿ ಗಿಡದ ಜೊತೆಗೆ ನಾವು ಇಷ್ಟೊಂದು ಸಸಿಗಳನ್ನು ಹಾಕಿದ್ದೀನಿ. ಯೂಶ್ವಲಿ ಏನಂದರೆ ಹಲಸಿನ ಸಸಿಗಳನ್ನ ಆ್ಯಕ್ಚುಲಿ ಬೇರೆ ಕಡೆ ನಾಟಿ ಮಾಡಬೇಕಂತಲೇ ಇಲ್ಲಿ ಹಾಕಿರೋದು. ಸೊ ಈ ಸಸಿಗಳು ಸ್ವಲ್ಪ ದೊಡ್ಡದಾದ ನಂತರ ಸೊ ತೋಟದಲ್ಲಿ ಅಥವಾ ಮನೆ ಮುಂದೆ ಸೊ ನಾರ್ಮಲಿ ನೆಲದಲ್ಲಿ ನಾಟಿ ಮಾಡಿದ್ರೆ ಅದು ದೊಡ್ಡ ಮರ ಆಗುತ್ತೆ. ಸೊ ನೀವು ಕೂಡ ಡೈರೆಕ್ಟಾಗಿ ಯಾವುದೇ ಬೀಜಗಳನ್ನು ಭೂಮಿ ಮೇಲೆ ಅಥವಾ ನಾರ್ಮಲಿ ಮನೆ ಮುಂದೆ ಅಥವಾ ತೋಟದಲ್ಲಿ ಹಾಕೋದಕ್ಕೆ ಅಂತ ಬದಲು ಈ ರೀತಿ ಎಲ್ಲ ಪಾಟ್ಗಳೆಲ್ಲ ಹಾಕಿ ಅವುಗಳು ಸ್ವಲ್ಪ ಮೊಳಕೆ ಒಡೆದು ಸಸಿ ಸ್ವಲ್ಪ ಎತ್ತರ ಆದ ನಂತರ ಬೇರು ಬಿಟ್ಟ ನಂತರ ನೀವು ಹೋಗಿ ನಾರ್ಮಲಿ ಮನೆ ಮುಂದೆ ಅಥವಾ ಹಿತ್ತಲಲ್ಲಿ ಅಥವಾ ತೋಟದಲ್ಲಿ ಹಾಕಿದರೆ ಗಿಡ ಚೆನ್ನಾಗಿ ಬೆಳೆಯುತ್ತೆ.